ಇದೆಲ್ಲ ಯಾಕೆ ಕೊಡ್ತಾ ಇದ್ದೀರಾ? ಕೂತ್ಕೊಂಬ, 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 ಕೂತ್ಕೊಂಬ. ಇದೆಲ್ಲ ಯಾಕೆ ಕೊಡ್ತಾ ಇದ್ದೀರಾ? ಯಾರು ಕೊಡಕ್ಕೆ ಹೇಳಿದ್ದು? ಯಾರಮ್ಮ ಬಂದ್ ನಿಮಗೆಲ್ಲ ಹೇಳಿದ್ದು ಇಲ್ಲೆಲ್ಲ ಸೀರೆ ಕೊಡಕ್ಕೆ? ಹಾ, ಯಾರು ಹೇಳಿದ್ದು ನಿಮಗೆಲ್ಲ ಸೀರೆ ಕೊಡಕ್ಕೆ ಮನೆ ಹತ್ರ ಬಂದು? ಹಾ, ಯಾಕೆ ಬಂದ್ರಿ ಮನೆಗಳಲ್ಲಿ ಸೀರೆ ಹಂಚಕ್ ನೀವು? ನಾಚಿಕೆ ಆಗ್ಬೇಕಲ್ಲನ್ರಿ? ಹಾ, ನಾಚಿಕೆ ಆಗ್ಬೇಕಲ್ಲ ನಿಮಗೆ? ಸೀರೆ ಹಂಚಕ್ ಬಂದಿದ್ದೀರಲ್ಲ ಮನೆಗಳ ಹತ್ರ ಬಂದು. ಅಲ್ಲ, ಹೆಣ್ಮಕ್ಳು ಕರ್ಕೊಂಡ್ ಬಂದಿದ್ದೀರಲ್ರಿ, ಪಾಪ ಮರ್ಯಾದೆಯಿಂದ ಬದುಕಕ್ ಬಿಡ್ರೆ ಆ ಹೆಣ್ಮಕ್ಳನ್ನ. ಹಾ, ಜನಗಳೆಲ್ಲ ಏನ್ ಅನ್ಕೋತಾರ ಆ ಹೆಣ್ಮಕ್ಳನ್ನ? ಇವತ್ತೇನ ನೀವು ಚೂಲು ಮುಗಿಸ್ಕೊಂಡು ರಾಜಕೀಯ ಮುಗಿಸ್ಕೊಂಡು ಹೊರಟೋಗ್ತೀರಾ, ನಾಳೆ ಆ ಹೆಣ್ಮಕ್ಳನ್ನ ಬೀದಿಲಿ ಸಿಕ್ತವ್ರು ಏನ್ ಅನ್ಕೋತಾರೆ? ನಾಚಿಕೆ ಆಗ್ಬೇಕಲ್ಲ ನಿಮ್ಗೆ? ಹಾ, ಅಲ್ಲ, ಆ ಹೆಣ್ಮಕ್ಳು ನಿಮ್ಗನ ಬೇಡವನ್ನಮ್ಮ? ಮನೆ ಮನೆಗೂ ನೀವು ಸೀರೆ ಇಟ್ಕೊಂಡು ಓಡಾಡ್ತಿರಲ್ಲ, ಏನ್ ಬರ್ಬೇಕು? ಅಲ್ಲ, ಈಗ ಈ ರೀತಿ ಮಾಡಿ 2 ಸಲ ಚುನಾವಣೆಯಲ್ಲಿ ಸೋತಿದ್ದು. ಏನ್ ಕೇಳಿ, ಒಳ್ಳೆ ರೀತಿನಲ್ಲಿ.